Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಶುಭಾಷಿಣಿ. ಇವತ್ತು ಕೆಲವೊಂದು ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸಾಮಾನ್ಯವಾಗಿ ಎಲ್ರಿಗೂ ಕೂಡ ಪುದೀನ ಸೊಪ್ಪು ಗೊತ್ತೇ ಗೊತ್ತಿದೆ. ಎಲ್ಲರೂ ಕೂಡ ಮನೆಯ ಅಂಗಳದಲ್ಲಿ ಇದನ್ನು ಬೆಳ್ಕೋಬೋದು ತುಂಬ ಈಸಿಯಾಗಿ. ಈ ಸೊಪ್ಪನ್ನ ತೊಗೊಂಡು ಇದ್ರ ದಿಂಡಿರುತ್ತಲ್ಲ ಮತ್ತು ಸೊಪ್ಪನ್ನೆಲ್ಲನೂ ಕೂಡ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ, ಈ ದಿಂಡು ಬಲ್ತಿರೋದಿರುತ್ತಲ್ಲ ಇದನ್ನು ಚೂಡ್ದಾಗ ರಸ ಬರುತ್ತೆ. ಎಲ್ಲೂ ಹುಳ್ಕಡ್ಡಿ ಆಗಿದೆ ಅಂಥವ್ರು ಆ ದಿಂಡಿನ ರಸನ ಹಾಕೋದ್ರಿಂದ ಹುಳ್ಕಡ್ಡಿ ಕಾಲಕ್ರಮೇಣ ಕಡಿಮೆ ಆಗುತ್ತೆ. ಇದನ್ನು ನೀಟಾಗಿ ಈ ರೀತಿ ಪೀಸ್ ಮಾಡಿಕೊಂಡು ಸ್ವಲ್ಪ ನೀರನ್ನು ಇಟ್ಟು ಅದನ್ನು ಕುದಿ ಬಂದಮೇಲೆ ಈ ದಿಂಡು ಮತ್ತು ಸೊಪ್ಪು ಎರಡನ್ನೂ ಕೂಡ ಹಾಕಿ ಒಂದು ಐದು ನಿಮಿಷ ಹಾಗೆ ಕುದಿಸ್ಬೇಕು. ಕುದಿಸ್ಕೊಂಡಾದಮೇಲೆ ಅದ್ರ ಕಲರು ಚೇಂಜ್ ಆಗುತ್ತೆ, ಬೇರೆ ರೀತಿ ಆಗುತ್ತೆ. ತೋರಿಸ್ತೀನಿ ನೋಡಿ. ಇವಾಗ ನೋಡಿ ಈ ಕಲರ್ ಬಂದಿರುತ್ತೆ. ಇದ್ರ ಹವೆನ ತಗೊಳ್ಳೋದ್ರಿಂದ ತಲೆನೋವು ಕಮ್ಮಿ ಆಗುತ್ತೆ ಮತ್ತು ತುಂಬ ರಿಲೀಫ್ ಅನಿಸುತ್ತೆ ದೇಹಕ್ಕೆ. ಈ ಬೆಂದಿರೋ ಸೊಪ್ಪು ಕೂಡ ವೇಸ್ಟ್ ಆಗಲ್ಲ. ಯಾರಿಗೆ ಹೇರಲ್ಲಿ ಡ್ಯಾಂಡ್ರಫ್ ಇರುತ್ತೆ ಅವರು ಇದನ್ನು ಪೇಸ್ಟ್ ಮಾಡಿ ಹಾಕೊಡೋದ್ರಿಂದ ಡ್ಯಾಂಡ್ರಫು ನಿವಾರಣೆ ಆಗುತ್ತೆ. ಈ ನೀರಿಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಬಾಯಿನ ಮುಕ್ಕಳಿಸಿದ್ರೆ ಯಾರು ಬಾಯಿ ದುರ್ವಾಸನೆ ಇರುತ್ತೆ ಅದು ಕೂಡ ಕಡಿಮೆ ಆಗುತ್ತೆ. ಜೊತೆ ಈ ರಸನ ನಾವು ಒಂದು ಸ್ಪ್ರೇ ಬಾಟಲ್ಗೆ ಹಾಕ್ಕೊಂಡು ಗಿಡಗಳಿಗೆ ಏನಾದರೂ ಕರಿ ಹತ್ತಿದ್ರೆ ಅಥವಾ ಇರುವೆಗಳೇನಾದರೂ ಮೊಟ್ಟೆಗಳನ್ನ ಇಟ್ಟಿದ್ರೆ ಈ ರೀತಿ ಸ್ಪ್ರೇ ಮಾಡೋದ್ರಿಂದ ಇರುವೆಗಳೆಲ್ಲ ಕೂಡ ದೂರ ಆಗುತ್ತೆ. ಜೊತೆಗೆ ಮನೇಲಿ ಮನೆ ವರ್ಷಕ್ಕೂ ಕೂಡ ಈ ನೀರನ್ನು ಹಾಕೋಬೋದು, ನೊಣಗಳು ಕೂಡ ಬರಲ್ಲ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಒಂದು ಚಿಕ್ಕದು ಪ್ಲಾಸ್ಟಿಕ್ ಬೌಲ್ ತೊಗೊಂಡು ಅದಕ್ಕೆ ಅಡುಗೆ ಸೋಡಾನ ಒಂದು ಸ್ಪೂನನ್ನು ಹಾಕ್ಕೊಂಡು ಒಂದು ಸ್ಪೂನನ್ನು ಪೌಡರ್ನ ನಾವು ಫೇಸ್ಗೆ ಹಾಕೋತೀವಲ್ಲ ಆ ಪೌಡರ್ನ ಹಾಕೊಳ್ಳೋಣ. ಹಾಕ್ಕೊಂಡು ಇದ್ರ ಮೇಲ್ಗಡೆ ಈ ರೀತಿ ಕವರ್ನ ಪ್ಯಾಕ್ ಮಾಡೋಣ. ಪ್ಯಾಕ್ ಮಾಡಾದಮೇಲೆ ನಿಮಗೆ ಪ್ಯಾಕ್ ಮಾಡೋಕೆ ಕಷ್ಟ ಆದರೆ ಒಂದು ರಬ್ಬರ್ ಬ್ಯಾಂಡ್ ಹಾಕ್ಬಿಟ್ಟು ಅದ್ರ ಸಹಾಯದಿಂದ ಪ್ಯಾಕ್ ಮಾಡಿ ನೀಟಾಗಿ ಕಟ್ ಮಾಡಿ ಅದ್ರ ಮೇಲ್ಗಡೆ ಎಲ್ಲ ಪಿನ್ನು ಸಹಾಯದಿಂದ ಸಣ್ಣ ಸಣ್ಣ ಹೋಲ್ಗಳನ್ನ ಮಾಡಿ ಇದನ್ನು ಮಾಡಿ ಇಟ್ಟಾಗ ಇದರಲ್ಲಿ ಒಳ್ಳೆ ಪರಿಮಳ ಬರುತ್ತೆ. ಈ ರೀತಿ ನಾವು ಅಡುಗೆ ಮನೆ ಅಥವಾ ವಾಶ್ರೂಮಲ್ಲಿ ಬಟ್ಟೆ ಇಟ್ಟಿರೋ ಬೀರಲ್ಲಿ ಕಬೋರ್ಡಲ್ಲಿ ಇಡೋದ್ರಿಂದ ಪ್ಯಾಡ್ ಸ್ಮೆಲ್ ಎಲ್ಲ ಅಬ್ಸರ್ವ್ ಮಾಡುತ್ತೆ ಇದು. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಗುಡ್ ನೈಟನ್ನು ಸಾಮಾನ್ಯವಾಗಿ ನಾವೆಲ್ಲ ಈ ರೀತಿ ಹಾಕ್ತೀವಿ ನೋಡಿ. ಈ ರೀತಿ ಉಲ್ಟಾ ಹಾಕ್ಬಿಟ್ಟು ಅದ್ರ ಮೇಲೆ ಎರಡು ಕರ್ಪೂರನ ಹಾಕಿ, ಈ ಗುಡ್ ನೈಟ್ ಸ್ಮೆಲ್ಲು ಕೆಲವ್ರಿಗೆ ಆಗಲ್ಲ. ಈ ಕರ್ಪೂರನ ಮೇಲೆ ಇಡೋದ್ರಿಂದ ಒಳ್ಳೆ ಪರಿಮಳ ಬರುತ್ತೆ, ಆದಷ್ಟು ಸೊಳ್ಳೆ ನೊಣ ಎಲ್ಲ ಕೂಡ ಕಡಿಮೆ ಆಗುತ್ತೆ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ನಾವು ತರಕಾರಿಗಳನ್ನ ತಂದಾಗ ಯಾವುದೇ ಏನಾದರೂ ತಂದಾಗ ಈಗ ಪ್ಲಾಸ್ಟಿಕ್ ಕವರ್ನ ಈ ರೀತಿ ಎರಡು ಗಂಟು ಹಾಕಿದಾಗ ತುಂಬ ಬೇಗನೆ ಗಂಟಾಗ್ಬಿಡುತ್ತೆ, ಅದನ್ನು ತೆಗಿಯೋಕ್ಕೆ ತುಂಬ ಕಷ್ಟ ಆಗುತ್ತೆ. ಈ ರೀತಿ ನೀವು ಟಿಪ್ಸ್ನ ಫಾಲೋ ಮಾಡಿ ತುಂಬ ಈಸಿಯಾಗಿ ತೆಗಿಬೋದು ನೋಡಿ. ಈ ರೀತಿ ಒಂದು ಸೈಡನ್ನು ನೀಟಾಗಿ ಈ ಥರ ನುಳಿದ್ಬಿಟ್ಟು ಮೆಲ್ಲೆ ಸ್ವಲ್ಪ ಈ ಸದುವಿನಲ್ಲಿ ಈ ಥರ ಮಾಡಿದ್ರೆ ಈಸಿಯಾಗಿ ಇದನ್ನು ಓಪನ್ ಮಾಡ್ಬೋದು. ಮತ್ತು ಇನ್ನೊಂದು ರೀತಿಯೂ ಕೂಡ ನಾನು ತೋರಿಸ್ತೀನಿ. ಎರಡು ಕಡೆಯೂ ನೀಟಾಗಿ ನಾವು ಗಂಟು ಹಾಕ್ಬಿಡೋಣ. ಗಂಟು ಹಾಕಾದ್ಮೇಲೆ ಒಂದು ಎರಡು ಬಟ್ಟೆ ಪಿನ್ನನ್ನು ತೊಗೊಂಡು ಎರಡು ಸೈಡು ಕೂಡ ಎರಡು ಸೈಡು ಕೂಡ ಒಂದೊಂದು ಬಟ್ಟೆ ಪಿನ್ನನ್ನು ಹಾಕ್ಕೊಂಡು ಆ ಬಟ್ಟೆ ಪಿನ್ ಸಹಾಯದಿಂದನೂ ಕೂಡ ನೀಟಾಗಿ ನಾವು ಪ್ಲಾಸ್ಟಿಕ್ ಕವರ್ನ ಓಪನ್ ಮಾಡ್ಬೋದು. ಕೆಲವೊಂದು ಸಲ ತುಂಬ ಟೈಟ್ ಆದಾಗ ನಾವು ಪ್ಲಾಸ್ಟಿಕ್ ಕವರ್ನೇ ಕಟ್ ಮಾಡಿಬಿಡ್ತೀವಿ, ಅದು ಕೂಡ ರೀಯೂಸ್ ಆಗುತ್ತೆ. ಈ ರೀತಿ ಟಿಪ್ಸ್ನ ಫಾಲೋ ಮಾಡಿ ಈಸಿಯಾಗಿ ನೀಟಾಗಿ ನಾವು ಓಪನ್ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಕಾಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಒಂದು ಪ್ಲಾಸ್ಟಿಕ್ ಕವರ್ನ ತೊಗೊಂಡು ಅದಕ್ಕೆ ನೀರನ್ನು ತೊಗೊಳ್ಳಿ ಮತ್ತು ಒಂದೊಂದು ರೂಪಾಯಿ ಕಾಯಿನ್ಗಳನ್ನ ತೊಗೊಂಡು ಇದ್ರೊಳಗಡೆ ಹಾಕಿ ನೀಟಾಗಿ ಪ್ಯಾಕ್ ಮಾಡಿ ಬಟ್ಟೆ ಒಳಗೆ ಒಣಗಾಕೋ ಕ್ಲಿಪ್ಗಳ ಸಹಾಯದಿಂದ ನೀಟಾಗಿ ನಿಮ್ಮದು ವಿಂಡೋ ಸೈಡು, ಅಡುಗೆ ಮನೆ ವಿಂಡೋ ಇರುತ್ತಲ್ಲ, ಅಲ್ಲಿ ನೀವು ನೇತು ಹಾಕಿ. ಈಗ ನೇತು ಹಾಕೋದ್ರಿಂದ ಬೆಳಕು ರಿಫ್ಲೆಕ್ಷನ್ ಆಗುತ್ತೆ. ಹೀಗೆ ಮಾಡೋದ್ರಿಂದ ನೊಣ ಆಗಲಿ ಸೊಳ್ಳೆಗಳಾಗಲಿ ಬರಲ್ಲ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.